ವಿದ್ಯಾರ್ಥಿಗಳೇ, 10ನೇ ತರಗತಿ ಗಣಿತ, ಅದರಲ್ಲಿ ನಾವು ಅಧ್ಯಾಯ 1 ವಾಸ್ತವ ಸಂಖ್ಯೆಗಳು ಅನ್ನೋ ಪಾಠದ ಅಭ್ಯಾಸ 1.2ರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಅದರಲ್ಲಿ ಮೊದಲನೇದು √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಕೊಟ್ಟಿದ್ದಾರೆ. ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಈಗ ಪರಿಹಾರ. ಫಸ್ಟ್ ನಾವೇನು ಮಾಡೋಣ, √5 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ಊಹೆಯನ್ನು ಮಾಡ್ಕೊಳ್ಳೋಣ. ಈಗ √5 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ಊಹೆಯನ್ನು ಮಾಡ್ಕೊಳ್ಳೋಣ. ಅದನ್ನು ಬರ್ಕೊಂಡಿದ್ದೀನಿ ನಾನು. ಈಗ ಏನು ಮಾಡೋಣ, √5 ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತಂದರೆ ಇದನ್ನು ಎ ಬೈ ಬಿ ಅಂತ ಭಾಗಲಬ್ಧ ಸಂಖ್ಯೆ ರೂಪದಲ್ಲಿ ಬರ್ಕೊಳ್ಳೋಣ. ಇಲ್ಲಿ ಎ ಮತ್ತು ಬಿ ಏನಿದಾವೆ ಅವು ಸಹ ಅವಿಭಾಜ್ಯ ಸಂಖ್ಯೆ ಆಗಿದ್ದಾವೆ. ಅಂದರೆ ಇವೆರಡೂ ಸಹ ಒಂದೇ ಸಂಖ್ಯೆ, ಅಂದರೆ ಒಂದು ಬಿಟ್ಟು ಬೇರೆ ಯಾವುದರಿಂದನೂ ಭಾಗ ಆಗೋದಿಲ್ಲ ಅಂತ ಅರ್ಥ. ಈಗ ಒರೆ ಗುಣಾಕಾರ ಮಾಡೋದಾದರೆ ನೋಡಿ ಇಲ್ಲೇನಾಗುತ್ತೆ, √5b is equal to a ಅಂತ ಆಗತ್ತೆ. ಈಗ ಎರಡೂ ಕಡೆ ಸ್ಕ್ವೇರ್ ಮಾಡೋಣ, ಅಂದರೆ ಎರಡೂ ಕಡೆ ವರ್ಗ ಮಾಡಿದಾಗ, ಏನಾಗತ್ತೆ, √5b whole square is equal to a square. ಈಗ ನೋಡಿ ಇಲ್ಲಿ ಸ್ಕ್ವಯರು ಮತ್ತು ಈ ರೂಟ್ ಹೋಗ್ಬಿಡುತ್ತೆ, ಅವಾಗ 5 ಆಗುತ್ತೆ, ಇದು ಬಿ ಸ್ಕ್ವಯರ್ ಆಗುತ್ತೆ. ಈಗ ಎ ಸ್ಕ್ವಯರ್. ಇಲ್ಲಿ ಏನಾಗಿದೆ ಅಂತಂದರೆ ಇದರ ಅರ್ಥ ಎ ಸ್ಕ್ವಯರ್ ಏನಿದೆ ಅದು 5ರಿಂದ ಭಾಗ ಆಗುತ್ತೆ ಅಂತ ಅರ್ಥ. ಇಲ್ಲಿ ನೋಡಿ ಎ ಸ್ಕ್ವಯರು 5ರಿಂದ ಭಾಗ ಆಗುತ್ತೆ ಅಂತ. ಯಾಕೆ ಅಂತಂದರೆ ಇಲ್ಲಿ ನೋಡಿ 5 b square is equal to a square ಅಂತಂದರೆ, ಅಂದರೆ ಎ ಬಿ ಸ್ಕ್ವಯರ್ ಸಮ ಇದೆ ಅಂತಂದರೆ ಇಲ್ಲಿ 5 ಇದೆ ಅಂದರೆ 5 ಎ ಸ್ಕ್ವಯರ್ಗೆ ಭಾಗ ಆಗುತ್ತೆ ಅಂತ ಅರ್ಥ. ಅಂದರೆ ಎ ಸ್ಕ್ವಯರ್ 5ರಿಂದ ಭಾಗ ಆಗುತ್ತದೆ, 5ರಿಂದ ಭಾಗವಾಗುತ್ತದೆ. ಈ ಪಾಯಿಂಟನ್ನು ಅರ್ಥ ಮಾಡ್ಕೊಳ್ಳಿ, ಅಥವಾ ಇಷ್ಟು ಬರ್ಕೊಂಡ್ರೆ ಸಾಕು. ಸೊ ಹಾಗಾಗಿ ಎ ಸ್ಕ್ವೇರ್ 5ರಿಂದ ಭಾಗ ಆಗುತ್ತೆ ಅಂತಂದರೆ ಎ ಏನಿದೆ ಅದು ಸಹ 5ರಿಂದ ಭಾಗ ಆಗುತ್ತೆ ಅಂತ. ಎ 5ರಿಂದ ಭಾಗ ಆಗುತ್ತೆ, ಭಾಗ ಆಗುತ್ತದೆ. ಇದನ್ನು ಸಮೀಕರಣ 1 ಅಂತ ತೆಗೆದುಕೊಳ್ಳೋಣ. ಇದನ್ನು ಸಮೀಕರಣ 1 ಅಂತ ತೆಗೆದುಕೊಳ್ಳೋಣ. ಈಗ ನೋಡಿ ಎ is equal to 5ac ಆಗಿರಲಿ ಅಂತ ಇನ್ನೊಂದು ಊಹೆಯನ್ನು ಮಾಡ್ಕೊಳ್ಳೋಣ. ಸೊ ಇಲ್ಲಿ ಸಿ ಏನಿದೆ, ಸಿ ಒಂದು ಪೂರ್ಣಾಂಕ, ಸಿ ಒಂದೇನು ಪೂರ್ಣಾಂಕ. ಈಗ ನೋಡಿ ಎರಡೂ ಕಡೆ ವರ್ಗ ಮಾಡಿದಾಗ, a square is equal to 5 square c square, ಅಂದರೆ ಎರಡೂ ಕಡೆ ವರ್ಗ ಮಾಡಿದಾಗ ಆವಾಗ ಏನಾಗುತ್ತೆ, a square is equal to 25 c square ಆಯಿತು. ಇಲ್ಲಿ ಎ ಸ್ಕ್ವೇರ್ ಅಂದರೆ ಏನು, ಎ ಸ್ಕ್ವೇರ್ ಅಂತಂದರೆ ನೋಡಿ ಇಲ್ಲಿ 5 ಬಿ ಸ್ಕ್ವೇರ್ ಅಂತಿದೆ, ಅದನ್ನು ಹಾಕ್ಕೊಂಬಿಡೋಣ.
5 b square is equal to 25 c square. ಈಗ 5ರಿಂದ ಭಾಗಿಸಿದ್ರೆ ನಾವು, ಯಾಕೆ ಅಂತಂದರೆ b square is equal to 25 c square by 5, ಅಲ್ಲಿಗೆ 5 ಐದಲೇ. ಸೊ ಅಲ್ಲಿಗೆ b square is equal to 5 c square ಆಯಿತು. ಸೊ 5 ಸಿ ಸ್ಕ್ವೇರ್ ಆದರೆ ಇಲ್ಲೂ ಸಹ ಏನು ನಾವು ಹಿಂದಿನ ಏನು ಮಾಡಿದ್ವಿ, 1 ಅಂತ ಏನು ತೊಗೊಂಡ್ಕೊಂಡ್ವಿ, ಆ ಬಿ ಸ್ಕ್ವೇರ್ ಏನಿದೆ 5ರಿಂದ ಭಾಗ ಆಗುತ್ತೆ ಅಂತ, 5ರಿಂದ ಭಾಗ ಆಗುತ್ತದೆ. ಸೊ 5ರಿಂದ ಭಾಗ ಆಗುತ್ತೆ ಅಂತಂದರೆ ದೇರ್ಫಾರ್ ಬಿನೂ ಸಹ 5ರಿಂದ ಭಾಗ ಆಗುತ್ತೆ ಅಂತ, ಬಿ ಇಂದ ಭಾಗ ಆಗುತ್ತದೆ. ಇದನ್ನು ಸಮೀಕರಣ 2 ಅಂತ ತೆಗೆದುಕೊಳ್ಳೋಣ. ಇದನ್ನು 2 ಅಂತ ತೆಗೆದುಕೊಳ್ಳೋಣ. ಇಲ್ಲಿ ಹಾಗಾದರೆ ನಮ್ಮ ಏನು 1 ಮತ್ತು 2 ಪ್ರಕಾರ ಎ ಮತ್ತು ಬಿ, ಹೌದಾ, ಎ ಮತ್ತು ಬಿಗಳು ಏನಿದೆ ಅವು ಸಾಮಾನ್ಯ ಅಪವರ್ತನ 5ನ್ನು ಹೊಂದಿದೆ ಅಂತ ಬರಿಬೋದು. ಸಾಮಾನ್ಯ ಅಪವರ್ತನ 5 ಹೊಂದಿದೆ ಅಂತ. ಇದು ಏನಿದೆ, ಇದು ತಪ್ಪಾದಂಥದ್ದು ಅಂತ ಹೇಳ್ಬೋದು ನಾವು. ಯಾಕೆ? ಸೊ ಇದು ನಮ್ಮ ಊಹೆಗೆ ತಪ್ಪು ಅಂತ. ಏನು ಇದು ನಮ್ಮ ಊಹೆ ತಪ್ಪು ಅಂತ ತಿಳಿಸುತ್ತೆ. ಏಕೆ? ಯಾಕೆ ಅಂತಂದರೆ ನಾವು ಎ ಮತ್ತು ಬಿ ಅನ್ನು ನೋಡಿ, ಎ ಮತ್ತು ಬಿ ಏನು ಸಹ ಅವಿಭಾಜ್ಯ ಅಂತ ತೆಗೆದುಕೊಂಡಿದ್ವಿ. ಸಹ ಅವಿಭಾಜ್ಯ ಅಂದ್ರೇನು? ಒಂದು ಬಿಟ್ಟು ಬೇರೆ ಯಾವ್ದ್ರಿಂದನೂ ಭಾಗ ಆಗಲ್ಲ ಅಂತ. ಸೊ ಹಾಗಾಗಿ ಇದು ನಮ್ಮ ಊಹೆ ತಪ್ಪು ಅಂತ ತಿಳಿಸೋದ್ರಿಂದ ನಾವೇನು ಹೇಳ್ಬೋದು, √5 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಹೇಳ್ಬೋದು. √1 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಹೇಳ್ಬೋದು. ಸೊ ಇಲ್ಲಿಗೆ ಈ ಲೆಕ್ಕ ಅಂದರೆ ಸಾಧನೆ ಮಾಡ್ದಂಗೆ ಆಗುತ್ತೆ ಅಂತ. ಈಗ ಎರಡನೇದು 3 + 2 √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ. ಇದನ್ನು ಸಹ ಅದೇ ರೀತಿ ಏನು ಮಾಡೋಣ, 3 + 2 √5 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ತೆಗೆದುಕೊಳ್ಳೋಣ. ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ. ಈಗ ನಾವೇನು ಮಾಡ್ಬೋದು, 3 + 2 √5 is equal to a by b, ಭಾಗಲಬ್ಧ ಸಂಖ್ಯೆ ಆಗಿರೋದ್ರಿಂದ ಇಲ್ಲಿ ಎ ಮತ್ತು ಬಿ ಏನು ಅವು ಸಹ ಅವಿಭಾಜ್ಯ. ಸಹ ಅವಿಭಾಜ್ಯ ಅಂದರೆ ಒಂದು ಬಿಟ್ಟು ಬೇರೆ ಯಾವುದರಿಂದನೂ ಭಾಗ ಆಗಲ್ಲ ಅಂತ. ಈಗ 3ನ್ನು is equal ಟುನಿಂದ ಆ ಕಡೆ ಕಳ್ಸೋಣ. ಆಗ 2 √5 is equal to a by b minus 3. ಈಗ ರೂಟ್ ಐದು is equal to ಇಲ್ಲೇನೂ ಇಲ್ಲ ಅಂತಂದರೆ ಒಂದಿದೆ. ಈಗ ಇವೆರಡು ಬಿ ಮತ್ತು ಒಂದರ ಲಾಸ ತೆಗೆದುಕೊಂಡ್ರೆ ಬಿ ಆಗುತ್ತೆ. ಈಗ ಎರಡನ್ನು ಓರೆ ಗುಣಾಕಾರ ಮಾಡಿದ್ರೆ ಈ ರೀತಿ 1 ಇಂಟು ಎ ಎ ಮೈನಸ್ 3 into B 3 B ಆಯಿತು. ಇದು ರೂಟ್ ಎರಡು ಐದು. ಈಗ ಎರಡನ್ನು ಓರೆ ಗುಣಾಕಾರ ಮಾಡೋಣ. ಆಗ ರೂಟ್ ಐದು is equal to A minus 3 B divided by 2 B ಆಗತ್ತೆ. ಇಲ್ಲಿ ಎ ಮತ್ತು ಬಿ ಏನು? ಇಲ್ಲಿ ಎ ಮತ್ತು ಬಿಗಳು ಪೂರ್ಣಾಂಕಗಳು. ಎ ಮತ್ತು ಬಿಗಳೇನು? ಪೂರ್ಣಾಂಕಗಳು. ಸೊ ಎ ಮತ್ತು ಬಿ ಪೂರ್ಣಾಂಕ ಆಗಿರೋದ್ರಿಂದ there for A minus 3 B divided by 2 B ಏನಿದೆ ಅದು ಒಂದು ಭಾಗಲಬ್ಧ ಸಂಖ್ಯೆ ಆಗುತ್ತೆ. ಒಂದು ಭಾಗಲಬ್ಧ ಸಂಖ್ಯೆ. ಸೊ ಒಂದು ಭಾಗಲಬ್ಧ ಸಂಖ್ಯೆ ಆದರೆ ಇಲ್ಲಿ ರೂಟ್ ಐದು ಏನಿದೆ ಆ ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಅಲ್ಲ, ಒಂದು ಅಭಾಗಲಬ್ಧ ಸಂಖ್ಯೆ ಅದು. ಯಾಕೆ ಹಿಂದ್ಗಡೆ ಲೆಕ್ಕದಲ್ಲೇ ನಾವು ಪ್ರೂವ್ ಮಾಡಿದ್ದೀವಿ, ಒಂದು ಅಭಾಗಲಬ್ಧ ಸಂಖ್ಯೆ. ಸೊ ಇಲ್ಲಿ ನಾವೇನು ಮಾಡ್ಬೋದು, ಭಾಗಲಬ್ಧ ಸಂಖ್ಯೆ ಏನಿದೆ ಅದು ಅಭಾಗಲಬ್ಧ ಸಂಖ್ಯೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ನೋಡ್ರಿ, ಇದು ಅಭಾಗಲಬ್ಧ ಸಂಖ್ಯೆ, ಇದು ಭಾಗಲಬ್ಧ ಸಂಖ್ಯೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ನಮ್ಮ ಊಹೆ ದೇರ್ಫಾರ್ ನಮ್ಮ ಊಹೆ ಏನಿದೆ ಅದು ತಪ್ಪು. ಸೊ ನಮ್ಮ ಊಹೆ ತಪ್ಪು ಆಗಿರೋದ್ರಿಂದ 3 ಪ್ಲಸ್ 2 ರೂಟ್ ಐದು ಏನಿದೆ ಅದು ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಪ್ರೂವ್ ಮಾಡ್ಬೋದು. ಸೊ ಇಲ್ಲಿಗೆ ಎರಡನೇ ಲೆಕ್ಕ ಮುಗಿಯುತ್ತೆ. ಈಗ ಮೂರನೇ ಲೆಕ್ಕ, ಈ ಕೆಳಗಿನ ಸಂಖ್ಯೆಗಳು ಅಭಾಗಲಬ್ಧ ಸಂಖ್ಯೆಗಳು ಅಂತ ಸಾಧಿಸಿ ಅಂತ. ಅದರಲ್ಲಿ ಒಂದನೇದು 1/√2 ಅಂತ ಇದೆ. ಈಗ ಫಸ್ಟ್ ನಾವೇನು ಮಾಡ್ಕೊಳ್ಳೋಣ, ಮೊದಲನೇದು 1/√2 ಏನಿದೆ ಅದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ಊಹೆ ಮಾಡ್ಕೊಳ್ಳೋಣ. ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ. ಸೊ ಈಗ ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತಂದರೆ ಅದು 1/√2 ಏನಿದೆ ಎ ಬೈ ಬಿ ಅಂದರೆ ಭಾಗಲಬ್ಧ ಸಂಖ್ಯೆ ಅಂತಂದರೆ ಎ ಬೈ ಬಿ ರೂಪದಲ್ಲಿರಬೇಕು ಅಂತ. ಅಂದರೆ ಇಲ್ಲಿ ಎ ಮತ್ತು ಬಿಗಳು ಏನಿದ್ದಾವೆ ಅವು ಸಹ ಅವಿಭಾಜ್ಯಗಳು ಅಂತ ತೆಗೆದುಕೊಳ್ಳೋಣ. ಸಹ ಅವಿಭಾಜ್ಯ ಅಂದರೆ ಒಂದನ್ನು ಬಿಟ್ಟು ಬೇರೆ ಯಾವುದರಿಂದನೂ ಸಹ ಭಾಗ ಆಗೋದಿಲ್ಲ ಅಂತ. ಈಗ ಓರೆ ಗುಣಾಕಾರ ಮಾಡಿದ್ರೆ ನೋಡಿ, b by √2 is equal to A ಅಂತ ತೆಗೆದುಕೊಳ್ಳೋಣ. ಅಥವಾ ನಂತರ ಇನ್ನೂ ಈ ರೂಟ್ ಎರಡನ್ನು ಆ ಕಡೆ ಕಳಿಸಿದ್ರೆ ನೋಡಿ, b is equal to √2 A ಅಂತ. ಇನ್ನು ಎ ಅನ್ನು ಸಹ ಕೆಳಗಡೆ ಕಳಿಸಿದ್ರೆ b by A is equal to √2 ಅಂತ ಆಗತ್ತೆ. ಇಲ್ಲಿ ಏನಾಗಿದೆ ಅಂತಂದರೆ ಇಲ್ಲಿ ಎ ಮತ್ತು ಬಿಗಳೇನಿದ್ದಾವೆ ಅವು ಪೂರ್ಣಾಂಕಗಳು. ಸೊ ಎ ಮತ್ತು ಬಿಗಳೇನು ಪೂರ್ಣಾಂಕಗಳು.
ಹಾಗಾಗಿ ಇಲ್ಲಿ ಬಿ ಬೈ ಎ ಏನಿದೆ, ಬಿ ಬೈ ಎ ಏನಿದೆ ಅದು ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ, ಭಾಗಲಬ್ಧ ಸಂಖ್ಯೆ ಆಗಿದೆ, ಭಾಗಲಬ್ಧ ಸಂಖ್ಯೆ ಆಗಿದೆ ಅಂತ. ಸೊ ಬಿ ಬೈ ಎ ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ ಅಂತಂದರೆ, ಆದರೆ ಇಲ್ಲಿ ರೂಟ್ 2 ಏನಿದೆ ನಮಗೆ ಗೊತ್ತಿದೆ, ರೂಟ್ 2 ಒಂದು ಅಭಾಗಲಬ್ಧ ಸಂಖ್ಯೆ, ರೂಟ್ 2 ಒಂದು ಅಭಾಗಲಬ್ಧ ಸಂಖ್ಯೆ. ಸೊ ಹಾಗಾಗಿ ನಿಮಗೆ ಗೊತ್ತಿದೆ ಏನು ಭಾಗಲಬ್ಧ ಸಂಖ್ಯೆ, ಹೌದಾ? ಭಾಗಲಬ್ಧ ಸಂಖ್ಯೆ ನೋಡಿ, ಭಾಗಲಬ್ಧ ಸಂಖ್ಯೆ ಅಭಾಗಲಬ್ಧ ಸಂಖ್ಯೆಗೆ ಸಮ ಆಗಿರಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಏನಾಗಿದೆ, ನಮ್ಮ ಊಹೆ ತಪ್ಪು ಅಂತ ನಾವು ಹೇಳ್ಬೋದು. ನಮ್ಮ ಊಹೆ ತಪ್ಪು ಅಂದರೆ ನಾವೇನು ಫಸ್ಟ್ ತಗೊಂಡಿದ್ವಲ್ಲ 1/√2 ಅದು ತಪ್ಪು ಅಂತ. ಸೊ ಹಾಗಾಗಿ 1/√2 ಏನಿದೆ ಅದು ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ ಅಂತ ನಾವು ಹೇಳ್ಬೋದು. ಅಭಾಗಲಬ್ಧ ಸಂಖ್ಯೆ ಆಗಿದೆ ಅಂತ ಬರೆದ್ರೆ ಈ ಲೆಕ್ಕ ಇಲ್ಲಿ ಮುಗಿಯುತ್ತೆ. ಈಗ ಎರಡನೇ ಲೆಕ್ಕ, ಎರಡನೇದು ಏನು ಹೇಳುತ್ತೆ ಅಂತಂದರೆ ಇದು ಅಷ್ಟೇ 7 √5 ಏನಿದೆ ಅದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ನಾವು ತೆಗೆದುಕೊಳ್ಳೋಣ, ಊಹೆ ಮಾಡ್ಕೊಳ್ಳೋಣ. ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಥವಾ ಆಗಿದೆ ಅಂತ. ಸೊ ಈಗ 7 √5 is equal to ಭಾಗಲಬ್ಧ ಸಂಖ್ಯೆ ಅಂತಂದರೆ ಎ ಬೈ ಬಿ ರೂಪದಲ್ಲಿ ಇರಲೇಬೇಕು. ಇಲ್ಲಿ ಎ ಮತ್ತು ಬಿ ಏನಿದೆ ಅವು ಸಹ ಅವಿಭಾಜ್ಯ, ಹಂಗಂದರೆ ಒಂದು ಬಿಟ್ಟು ಬೇರೆ ಯಾವುದರಿಂದನೂ ಸಂಖ್ಯೆ ಭಾಗ ಆಗೋದಿಲ್ಲ ಅಂತ. ಅಂದರೆ ಒಂದು ಸಂಖ್ಯೆಯನ್ನು ಬಿಟ್ಟು ಬೇರೆ ಯಾವುದರಿಂದನೂ ಭಾಗ ಆಗೋದಿಲ್ಲ, ಅದು ಒಂದು ಅಂತ. ಹಾಗಾಗಿ ಇಲ್ಲಿ ನಾವು ಓರೆ ಗುಣಾಕಾರವನ್ನು ಮಾಡಿದಾಗ ಇಲ್ಲಿ 7 ಕೆಳಗೆ ಬರುತ್ತೆ. ಆಗ √5 is equal to A by 7b ಅಂತ ನಾವು ತಗೋಬೋದು. ಇಲ್ಲಿ ಎ ಮತ್ತು ಬಿ ಏನಿದೆ, ಎ ಕಾಮ ಬಿ ಪೂರ್ಣಾಂಕಗಳು, ಎ ಕಾಮ ಬಿ ಏನಿದೆ ಪೂರ್ಣಾಂಕಗಳು. ಸೊ ಪೂರ್ಣಾಂಕಗಳಾಗಿರೋದ್ರಿಂದ ಎ ಡಿವೈಡೆಡ್ ಬೈ 7b ಏನಿದೆ ಒಂದು ಭಾಗಲಬ್ಧ ಸಂಖ್ಯೆ ಅಂತ ಬರಿಬೋದು, ಭಾಗಲಬ್ಧ ಸಂಖ್ಯೆ ಅಂತ. ಸೊ ಭಾಗಲಬ್ಧ ಸಂಖ್ಯೆ ಆದರೆ is equal to ಅಂತ ಏನಿದೆ, is equal to ಅಂತ ಏನಿದೆ √5 ಇದೆ. ಆದರೆ √5 ಏನಿದೆ ಅದು ಅಭಾಗಲಬ್ಧ ಸಂಖ್ಯೆ, ಅದೇನಿದು ಅಭಾಗಲಬ್ಧ ಸಂಖ್ಯೆ. ಈಗ ನಮಗೆ ಗೊತ್ತಿದೆ ಭಾಗಲಬ್ಧ ಸಂಖ್ಯೆ ಅಭಾಗಲಬ್ಧ ಸಂಖ್ಯೆಗೆ ಸಮ ಇರಲ್ಲ, ಭಾಗಲಬ್ಧ ಸಂಖ್ಯೆ ಅಭಾಗಲಬ್ಧ ಸಂಖ್ಯೆಗೆ ಸಮ ಇರಲ್ಲ, ಆಭ ಅಂದರೆ ಅಭಾಗಲಬ್ಧ ಸಂಖ್ಯೆಗೆ ಸಮ ಆಗಿರಲ್ಲ. ಸೊ ಹಾಗಾಗಿ ನಮ್ಮ ಊಹೆ ನಾವೇನು ತಗೊಂಡಿದ್ವಿ 7 √5 ಅದು ತಪ್ಪು, ನಮ್ಮ ಊಹೆ ತಪ್ಪು. ಸೊ ನಮ್ಮ ಊಹೆ ತಪ್ಪು ಅಂತಂದರೆ ಏನು, ನಾವು ಭಾಗಲಬ್ಧ ಸಂಖ್ಯೆ ಅಂತ ತೆಗೆದುಕೊಂಡಿದ್ವಿ, ಅದು ಭಾಗಲಬ್ಧ ಸಂಖ್ಯೆ ಅಲ್ಲ ಅಂತ. ಹಾಗಾಗಿ 7 √5 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಬರ್ತಾರೆ, ಮುಗಿಯುತ್ತೆ.
ಈಗ ಪಾಠದ ಕೊನೆಯ ಲೆಕ್ಕ 6 ಪ್ಲಸ್ √2 ಒಂದು ಅಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ನಾವು, ಅಂದರೆ ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ಊಹೆಯನ್ನು ಮಾಡ್ಕೊಳ್ಳೋಣ. 6 ಪ್ಲಸ್ √2 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ, ಆಗಿರಲಿ ಅಥವಾ ಆಗಿದೆ, ಎರಡನ್ನು ಯಾವ್ದು ಬೇಕಾದ್ರೂ ತಗೋಬೋದು. ಇದು ಊಹೆ ಮಾಡ್ಕೊಳ್ತಾ ಇರೋದು ನಾವು. ಸೊ ಹಂಗಾಗಿ 6 plus √2 is equal to a by b. ಭಾಗಲಬ್ಧ ಸಂಖ್ಯೆ ಅಂದರೆ ಎ ಬೈ ಬಿ ರೂಪದಲ್ಲಿ ಇರಬೇಕು. ಇಲ್ಲಿ ಎ ಮತ್ತು ಬಿ ಏನಿದು ಇವು ಸಹ ಅವಿಭಾಜ್ಯಗಳು. ಸಹ ಅವಿಭಾಜ್ಯ ಅಂದರೆ ಸಂಖ್ಯೆ 1 ಬಿಟ್ಬಿಟ್ಟು ಬೇರೆ ಯಾವುದರಿಂದನೂ ಸಹ ಭಾಗ ಆಗೋದಿಲ್ಲ ಅಂತ ಅರ್ಥ. ಸೊ ಈಗ ಈ 6ಅನ್ನು is equal ಟುನಿಂದ ಆ ಕಡೆ ಕಳಿಸಿದಾಗ 2 ಅಂದರೆ √2 is equal to a by b minus 6 ಅಂತ. ಈಗ ಇಲ್ಲಿ ಏನೂ ಇಲ್ಲ ಅಂತಂದರೆ ಒಂದಿದೆ ಅಂತ. ಸೊ ಹಾಗಾಗಿ ಇದರ ಲಾಸ ತಗೊಂಡ್ರೆ ಬಿ ಮತ್ತು ಒಂದರ ಲಾಸ ಬಿ ಆಗುತ್ತೆ. ಈಗ ಎರಡನ್ನು ಈ ರೀತಿ ಮಲ್ಟಿಪ್ಲೈ ಮಾಡ್ಬೋದು ನಾವು. 1 into A 1 A minus 6 into B 6 B. So ಅಲ್ಲಿಗೆ √2 ಏನಾಗುತ್ತೆ ಎ ಮೈನಸ್ 6 ಬಿ ಬೈ ಬಿ ಅಂತ ತಗೋಬೋದು. ಇಲ್ಲಿ ನೋಡಿ ಎ ಮೈನಸ್ 6 ಬಿ ಬೈ ಬಿ ಏನಿದೆ ಅದು ಒಂದು ಭಾಗಲಬ್ಧ ಸಂಖ್ಯೆ ಆಗತ್ತೆ, ಒಂದು ಭಾಗಲಬ್ಧ ಸಂಖ್ಯೆ. ಸೊ ಅದು ಒಂದು ಭಾಗಲಬ್ಧ ಸಂಖ್ಯೆ ಯಾಕಾಗುತ್ತೆ ಅಂತಂದರೆ ಎ ಮತ್ತು ಬಿಗಳು ಪೂರ್ಣಾಂಕಗಳಾಗಿದ್ದವು. ಎ ಮತ್ತು ಬಿಗಳು ಪೂರ್ಣಾಂಕಗಳು. ಸೊ ಇಲ್ಲಿ ಎ ಮತ್ತು ಬಿಗಳು ಪೂರ್ಣಾಂಕಗಳು, ಹೌದಾ? ಸೊ ಹಾಗಾಗಿ ಎ ಮೈನಸ್ 6 ಬಿ ಬೈ ಬಿ ಒಂದು ಭಾಗಲಬ್ಧ ಸಂಖ್ಯೆ ಆಗುತ್ತೆ. ಆದರೆ ನಮಗೆ ಗೊತ್ತಿದೆ ಏನು, √2 ಏನಿದೆ ಅದು ಅಭಾಗಲಬ್ಧ ಸಂಖ್ಯೆ. √2 ಏನಿದೆ ಅದು ಅಭಾಗಲಬ್ಧ ಸಂಖ್ಯೆ. ಸೊ ಹಾಗಾಗಿ ಭಾಗಲಬ್ಧ ಸಂಖ್ಯೆಯು ಅಭಾಗಲಬ್ಧ ಸಂಖ್ಯೆಗೆ ಸಮ ಆಗಿರೋಲ್ಲ ಅಂತ. ಸೊ ಹಾಗಾಗಿ ದೇರ್ಫಾರ್ ನಮ್ಮ ಊಹೆ ತಪ್ಪು, ನಮ್ಮ ಊಹೆ ತಪ್ಪು. ಸೊ ನಮ್ಮ ಊಹೆ ತಪ್ಪು ಅಂದರೆ ನಾವು ಏನು ತಗೊಂಡಿದ್ವಿ, ನಮ್ಮದು 6 ಪ್ಲಸ್ √2 ಒಂದು ಭಾಗಲಬ್ಧ ಸಂಖ್ಯೆ ಅಂತ ತೆಗೆದುಕೊಂಡಿದ್ವಿ, ಅದು ಅಲ್ಲ ಅಂತ ಗೊತ್ತಾಗುತ್ತೆ. 6 ಪ್ಲಸ್ √2 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಗೊತ್ತಾಗುತ್ತೆ, ಅಭಾಗಲಬ್ಧ ಸಂಖ್ಯೆ. ಸೊ ಇಲ್ಲಿಗೆ ಲೆಕ್ಕ ಮುಗಿಯುತ್ತೆ.